ಅಲ್ಲ, ಈಗ ಟಾಪ್ ಟಾಪ್ ಸ್ಟಾರ್ಗಳು
ಈ ಕನ್ನಡ ಅಸ್ಮಿತೆ
ಹಾ
ಟಾಪ್ ಸ್ಟಾರ್ಗಳು ಮಲಗಿದ್ದಾರೆ, ಅವ್ರನ್ನ ಎಬ್ಬಿಸೋ ಪ್ರಯತ್ನ ಕನ್ನಡಕ್ಕಾಗಿ ಅನ್ನೋದೆಲ್ಲ ಎದ್ದು ಕಾಣುತ್ತೆ ನಿಮಗೆ.
ಅಲ್ಲ, ನಿಮ್ಗೆ ಏನು ಕಾಣಿಸುತ್ತೆ ಅದೇ ಸತ್ಯ ಸರ್.
ಅದೇನೆ ಅದು.
ಸರಿ,
ಸರ್, ಕೆಲವೊಂದು ರೀಲಲ್ಲಿ ಕನ್ನಡದ ಅಸ್ಮಿತೆ ಬಗ್ಗೆ ಮಾತಾಡಿದಿರ ಅಂತ, ಒಟ್ಟಾರೆ ಸಿನಿಮಾ ಕಾನ್ ಕಾಂಟೆಸ್ಟ್ ಅದನ್ನ
ಸತ್ಯ ಹೇಳ್ತೀನಿ, ಚಿಕ್ಕದಾಗಿ ಹೇಳ್ಬಿಡ್ತೀನಿ. ನಮ್ಮ ಸತ್ಯ ಅಂದರೆ Jaggesh ಸರ್ ಅವರ ಒಂದು ಸಾಂಗ್ ನೋಡಿದಿರಿ, ಗಾಳಿ ತಂಗಾಳಿ ಕನ್ನಡ ಮಾತಾಡಿ ಸಾಂಗ್ನ ಎಲ್ಲ ನೋಡಿದಿರಿ. ಸುಮಾರು ಐದಾರು ಲಕ್ಷ, ಏಳು ಲಕ್ಷ, ಎಂಟು ಲಕ್ಷ ರೀಚ್ ಆಗಿದೆ ಆಲ್ರೆಡಿ. ಆ ಡ್ಯಾನ್ಸು ಅದು ಹದಿನೇಳು ದಿನ ಶೂಟಿಂಗ್ ಮಾಡಿದ್ದು ಒಂದು ಸಾಂಗ್. ಅದು ಆ ಟೈಮಲ್ಲಿ ಏನಾಯಿತು ಅಂತಂದರೆ, Jaggesh ಸರ್ ಜಂಪ್ ಮಾಡಬೇಕು, ಯಾಕೆಂದರೆ ಅವರು ಬಂಡನನ ಗಂಡ ಸಾಂಗ್ಗಳು ಮಾಡೋ ಟೈಮಲ್ಲಿ ಅವ್ರಿಗೆ ಮೂವತ್ತ್ಮೂರು ಆಸುಪಾಸು. ಈಗ ಹೇಳ್ಬೋದಣ್ಣ, ಹೆಚ್ಚು ಕಮ್ಮಿ ಅರವತ್ತರ ಆಸುಪಾಸು. ಹಾಂ, ಓಕೆ ಓಕೆ, ಅರವತ್ತರ ಆಸುಪಾಸು. ಅದೇ ಎನರ್ಜಿ ಬೇಕಣ್ಣ ನನಗೆ ಅಂತ ಅಷ್ಟು ಕಂಡೀಷನ್ ಅಣ್ಣ. ಸೊ ಆತ ಅದೇ ಎನರ್ಜಿಲಿ ಮಾಡಬೇಕು ಅಂದಾಗ ಮಾಡ್ಬೇಕಾಗುತ್ತೆ. ಆತನಿಗೆ ಬೆನ್ನು ಹುರಿ ಸಮಸ್ಯೆ ಇದೆ, ಟು ಬಿ ಆನೆಸ್ಟ್, ಸುಳ್ಳಲ್ಲ ಅದು. ನಮ್ಮ ಕಥಾನಾಯಕರಿಗೆ, Jaggesh ಸರ್ಗೆ ಬೆನ್ನು ನೋವಿನ ಸಮಸ್ಯೆ ಇದೆ. ಆದರೆ Ranganayaka ನ ಕಥೆಯ ಬೆನ್ನೆಲುಬು ತುಂಬ ಸ್ಟ್ರಾಂಗ್ ಆಗಿದೆ, ನಂಬೋದು.
ಯಾಕೆ ಕೇಳಿದೆ ಅಂತಂದ್ರೆ, ಈಗ Ranganayaka ಟೈಟಲ್ ತುಂಬಾ ಆಗಿನ ನೀವು ನೈನ್ಟೀನ್ ಲೆವೆನ್ ಅಂತ ಹಾಕೊಂಡ್ರು ಕೂಡ ಈಗ ಪುಟ್ಟಣ್ಣಂದು ರಂಗನಾಯಕಿ ಬಂದಿತ್ತು, ನಿಮ್ದು Ranganayaka. ಅಲ್ಲೊಂದು ಹೋದ್ರೆ ಅಲ್ಲೊಂದು ಸ್ಟ್ರಾಂಗ್ ಕಂಟೆಂಟ್ ಇದೆ, ಬೇರೆ ವಿಷಯ. ಇಲ್ಲಿ ನಿಮ್ಮ ಆ ಥರದ್ದು ಒಂದು ಲೈನ್ ಏನಾದ್ರು
ಎಲ್ಲ ರಂಗನಾಯಕಿ ಸ್ಟ್ರಾಂಗ್ ಕಂಟೆಂಟ್ ಅನ್ನೋಕ್ಕಿಂತ ಅದು ಇನ್ಸೆಸ್ಚುಯಲ್ ಅಂತ, ತಾಯಿ ಮಗನ ರಿಲೇಷನ್ ಬಗ್ಗೆ. ನಾವು ಆ ಥರ ಕೆಲಸ ಮಾಡಲ್ಲ. ನಾವು ಒಂದು ಪರಿಪೂರ್ಣ ಚಿತ್ರವನ್ನು ಕೊಟ್ಟಿದ್ದೀವಿ ಸರ್. ನೋಡು ನೋಡು ಗೊತ್ತಾಗುತ್ತೆ.
ಬೇಸ್ ಲೈನ್ ಏನು Guruprasad ಅವರೇ, ಬೇಸ್ ಲೈನ್ ಏನಿದೆ ಇದಕ್ಕೆ?
ಕಾಲಘಟ್ಟ ಯಾವ್ದು ಇದಕ್ಕೆ?
ಅದನ್ನೇ ಕೇಳ್ತೆ ಸರ್. ಆಗಿನ ಅಂದ್ರೆ
ಇದು ಒಂದು ಚಿಕ್ಕದಾಗಿ ಹೇಳೋದಾದ್ರೆ ಇದೊಂದು ವಿಡಂಬನೆಯ ಚಿತ್ರ.
ಯಾವ ಕಾಲಘಟ್ಟದಲ್ಲಿ ನಡೆಯುವಂಥ
ಯಾರ ಬಗ್ಗೆ?
ಇಲ್ಲ, ಸಿನಿಮಾ ಅನ್ನೋದು the space and the space and time distortion is cinema ಅಂತ. ಸಿನಿಮಾ ಕಾಲಾತೀತ ಅಂದರೆ ಕ್ರಿಯೇಟಿವ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಡಿಜಿಟಲ್ ವರ್ಲ್ಡಲ್ಲಿ ತಲೆ ಇರೋರು, you got it, ಅವರು ಮಾಡುವಂತಹ ಚಿತ್ರಗಳು ಕಾಲಾತೀತವಾಗಿರುತ್ತೆ. ಅದಕ್ಕೆ ಯಾವ ಬೌಂಡ್ರೀಸ್ ಇಲ್ಲ. ಇದು ನೈನ್ಟೀನ್ ಏಯ್ಟಿ ತ್ರೀಲಿ ನಡೆದ ಕಥೆ ಅಂತಂದ್ರೆ ಅವತ್ತಿನ ರೌಡಿಸಮ್ ಕಥೆ ಯಾವುದೋ ಒಂದು, ಇದು ಸತ್ಯ ಕಥೆ ಅಂತ ಹೇಳಿ. ನೋ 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 ಈಗ ಮಠ ನಾವು ಮಾಡಿದಾಗ ಟೂ ತೌಸಂಡ್ ಸಿಕ್ಸಲ್ಲಿ ಮಾಡ್ತೀವಿ, ಮಾಡಿ ಪಬ್ಲಿಸಿಟಿ ಎಲ್ಲ ಮಾಡಿ ರಿಲೀಸ್ ಮಾಡಬೇಕು ಅಂತ ಕಾಯ್ತಾ ಇರ್ತೀವಿ. ಆ ಥರ ಮಾರನೇ ದಿನ ರಿಲೀಸ್ಗೆ ಪ್ಲಾನಿಂಗ್ ನಡೀತಾ ಇರುತ್ತೆ, ಮೀಟಿಂಗ್ ನಡೀತಿರುತ್ತೆ. ಆ ಟೈಮಲ್ಲಿ ಕಂಚಿ ಮಠದಲ್ಲಿ ಹಣ ಬೀಳುತ್ತೆ. ನಾವು ಯಾವತ್ತೂ ತೋರಿಸಿದ್ದು ಅದನ್ನು. ಸೊ ಕಾಲಾತೀತದ ಅರ್ಥವೇ ಅದು. ಸಾರಿ ಸರಿ ಸರಿ, ಕಾಲಾತೀತತೆ ಆ ಕಥೆಯ ಗಟ್ಟಿತನದ ಮೇಲೆ ಡಿಪೆಂಡ್ ಆಗುತ್ತೆ.
ಈಗ ನೀವು ಕಂಟೆಂಟ್ನ ನಂಬರು, ಮೇಕಿಂಗ್ನ ನಂಬರು ಯಾಕಂದ್ರೆ ಇದರಲ್ಲೇ ಒಂದು ಡೈಲಾಗ್ ಇದೆ, ಮೇಕಿಂಗ್ ಅಷ್ಟೇ ಅಲ್ವೋ ತಿಳ್ಕೊಳ್ಳೋದು.
ಕಂಟೆಂಟ್ ಮೇಕಿಂಗ್ is ಹಾ ಇಲ್ಲಣ್ಣ, E is equal to M C square ನಂದಿದು. Cinema is the science of commercialising art, ನನ್ನ ಸ್ಟೇಟ್ಮೆಂಟ್ ಸರ್ ಇದು. Cinema is the science of commercialising art.
ಹಾಗಂದಾಗ ಐನ್ಸ್ಟೀನು E is equal to theory of relativity ಅಂತ ಕೊಡ್ತಾನೆ. ನಾವು E is equal to M C square. ನಾನು ಕೊಡೋದು ಸಿನಿಮಾ ಅಂದ್ರೆ ಎಂಟರ್ಟೈನ್ಮೆಂಟ್. ಇ ಎಂಟರ್ಟೈನ್ಮೆಂಟ್ ಅಂತ ತಗೊಂಡ್ರೆ ಎಂ ಅಂದ್ರೆ ಮೇಕಿಂಗ್ ಇರಲೇಬೇಕೆ. ಮೇಕಿಂಗು ಅದು ಯಾವುದೇ ಲೋ ಬಡ್ಜೆಟ್ ಆದ್ರೂ ಮೇಕಿಂಗ್ ಇರಬೇಕು, ನೀಟ್ ಇರಬೇಕು, ಅದು ಪ್ರೆಸೆಂಟೇಷನ್ ಇರಬೇಕು, ತಟ್ಟೆ ಇರಬೇಕು, ತಿನ್ನಕ್ಕೆ ಎಲೆ ಆದರೂ ಬೇಕು. ಮತ್ತು ಕಂಟೆಂಟ್ ಸ್ಕ್ವೇರ್ ಅಂತ, ಕಂಟೆಂಟ್ ಜಾಸ್ತಿ ಆಗ್ತಿದ್ದಂಗೆ ಎಂಟರ್ಟೈನ್ಮೆಂಟ್ ಜಾಸ್ತಿ ಆಗುತ್ತೆ. ಮೇಕಿಂಗ್ ಇಂದ ಕಂಟೆಂಟ್ ಅನ್ನೋದು ಹೆವಿ ಇರಬೇಕು ಅನ್ನೋದೇ ವಾದ. Content is the king. Yes, proven, hence proven.
ಈಗ Ranga Ranga.